ಹಲೋ ಗೈಸ್, MI ವಿರುದ್ಧ ಸೋತು ಆರ್ಸಿಬಿ ಪ್ಲೇ ಆಫ್ ಇಂದ ಹೊರಗೆ. ಹಾಗಾದರೆ ಆರ್ಸಿಬಿ ಮತ್ತು MI ಪಂದ್ಯದ ಬಳಿಕ ನಮ್ಮ IPL ಹೊಸ ಅಂಕಪಟ್ಟಿ ಯಾವ ರೀತಿಯಾಗಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ಸಿಬಿ ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ನಿನ್ನೆ ದಿವಸ MI ವಿರುದ್ಧ ನಮ್ಮ ಆರ್ಸಿಬಿ ತಂಡ ಸೋಲು ಕಂಡಿದೆ. ಈ ಬಳಿಕ ನೀವು ಐದು ಪಂದ್ಯ ಈಗ ಸೋತ್ವಿ. ಈ ಬಳಿಕ ಏನಪ್ಪ ಅಂದರೆ ಅಂಕಪಟ್ಟಿ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಮೊದಲ ಸ್ಥಾನದಲ್ಲಿ RR ಇದ್ದರೆ ಐದು ಪಂದ್ಯದಲ್ಲಿ ನಾಲ್ಕು ಗೆದ್ದು ಒಂದು ಸೋತಿದೆ. ಇನ್ನು 8 ಅಂಕ ಸಂಪಾದಿಸಿ ಅಗ್ರ ಸ್ಥಾನದಲ್ಲಿದ್ದರೆ KKR ಎರಡನೇ ಸ್ಥಾನ, LSG number 3, number 4 CSK, number 5 SRH, number 6 GT, number 7 MI, number 8 PBKS, number 9 RCB ತಂಡ ಇದೆ. ಅಂದರೆ RCB ಆರು ಪಂದ್ಯದಲ್ಲಿ ಕೇವಲ ಗೆದ್ದಿದ್ದು ಒಂದು ಮಾತ್ರ, ಸೋತಿದ್ದು ಐದು ಪಂದ್ಯ. ಇನ್ನು ಇವರ ನೆಟ್ ರನ್ ರೇಟ್ ಕೂಡ ಇಲ್ಲಿ -1.124 ಇದೆ. ಹೀಗಾಗಿ ಕೇವಲ 2 ಅಂಕ ಸಂಪಾದಿಸಿ ನಾವು ಪಾಯಿಂಟ್ಸ್ ಟೇಬಲ್ ಒಂಬತ್ತನೇ ಸ್ಥಾನದಲ್ಲಿದ್ದೀವಿ. ಅದೇ ರೀತಿಯಾಗಿ DC ತಂಡ ಕೂಡ ಇಲ್ಲಿ 10ನೇ ಸ್ಥಾನದಲ್ಲಿದೆ. ಅಂದರೆ DC ಐದು ಪಂದ್ಯ ಆಡಿ ಗೆದ್ದಿದ್ದು ಕೇವಲ ಒಂದು ಮಾತ್ರ, ಸೋತಿದ್ದು ನಾಲ್ಕು. ಇವರ ಒಂದು ನೆಟ್ ರನ್ ರೇಟ್ ಕೂಡ ಇಲ್ಲಿ -1.370 ಇದೆ. ಅಂದರೆ ಇವರು ಕೂಡ 2 ಅಂಕ ಸಂಪಾದಿಸಿದ್ದಾರೆ. ಬಟ್ RCB ಮತ್ತು DC ಈ ಬಾರಿ ಏನಪ್ಪ ಅಂದರೆ ಪ್ಲೇ ಆಫ್ಗೆ ಬರೋದು ಸ್ವಲ್ಪ ಡೌಟ್ ಅಂತ ಹೇಳ್ಬೋದು. ಅಂದರೆ ಮುಂದಿನ ಎಲ್ಲ ಪಂದ್ಯ ಗೆದ್ದರೂ ಇವರು ಟೇಬಲ್ ಟಾಪರ್ ಕೂಡ ಆಗುವ ಸಾಧ್ಯತೆ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತಲೇ ಹೇಳ್ಬೋದು. Thank you.